ಇಷ್ಟೊಂದು ವಿಜಯ್ ಸರ್ ಬಗ್ಗೆ ಮಂಜಣ್ಣ ಹೇಳ್ತಾ ಇದ್ರು, ಅವ್ರನ್ನ ಒಪ್ಸೋದು ಸ್ವಲ್ಪ ಕಷ್ಟ. ಒಂದ್ಸಲ ಒಪ್ಕೊಂಡ್ಬಿಟ್ರೆ ಅವ್ರು ಸೆಟ್ಟಿಗೆ ಬಂದರು ಅಂದ್ರೆ ನನಗೆ ಬಹಳ ಸಲ ಮುಜುಗರ ಆಗ್ತಾ ಇದೆ. ನಾವು ಹುಡುಗರನ್ನ ಕೇಳಿ, ಯಾಕಪ್ಪ ಇವ್ರನ್ನ ಕರ್ಕೊಂಡ್ಬರ್ತೀವಿ ಸ್ವಲ್ಪ ಹೊತ್ತಲ್ಲಿ ಕ್ಯಾರವನ್ ಕೂರ್ಸಿ, ಕ್ಯಾರವನ್ ಹೋಗೋದೇ ಇಲ್ಲ ಅವರು. ಒಂದ್ಸಲ ಕ್ಯಾರವನ್ ಅಂತ ಹೇಳಿದ್ರೆ ಮತ್ತೆ ಕ್ಯಾರವನ್ ಹೋಗೋದೇ ಇಲ್ಲ. ಅಂದ್ರೆ ಅಷ್ಟು ಶಿಸ್ತು. Because ಅವರು ಡೈರೆಕ್ಟರ್ ಆಗಿದ್ದಾರೆ. ಪಾತ್ರದಲ್ಲಿ ನಾನು ನನ್ನ ತೊಡಗಿಸ್ಕೋಬೇಕು ಅನ್ನೋ ಅವ್ರಿಗೆ ಆ ಹಠ ಇದೆ, ಹಂಬಲ ಇದೆ. ಆಗ್ಲೇ ಅವ್ರು ಹೇಳ್ತಾ ಇದ್ರು, ನಾನು ಹೀರೋ ಅಲ್ಲ ಈ ಪಿಕ್ಚರ್ಗೆ, ಶ್ರೇಯಸ್ ಹೀರೋ, ಅವ್ರು ಹೀರೋಯಿನ್. ಪಿಕ್ಚರ್ ನೋಡಿದವರು, ಪಿಕ್ಚರು ನೋಡಿದಾರೆ ಬಹಳ ಜನ. ಪಿಕ್ಚರ್ ನೋಡಿದವ್ರು ಏನಂದ್ರು ಅಂತ ಅವ್ರನ್ನ ಕೇಳಿ ಪಕ್ಕದಲ್ಲಿ ಕೂತಿದ್ದಾರೆ. ಯಾಕೆ ನಾನು ಈ ವಿಷಯ ತಗೊಂಡೆ ಇವಾಗ ಅಂದ್ರೆ, ನಾನು ತಗೊಂಡಿರೋ ವಸ್ತು ಆ ಥರ ತುಂಬಾ ಗಂಭೀರವಾದಂಥ ಸಮಸ್ಯೆ ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು. ನಾನು ಈ ವಿಷಯನ ಮೊನ್ನೆ ಮಹಿಳಾ ಆಯೋಗದ ಜೊತೆಲಿ ಚರ್ಚೆ ಮಾಡಿದೆ ಸುದೀರ್ಘವಾಗಿ. ಬಹಳ ಗಂಭೀರವಾದಂಥ ವಿಚಾರ. ಏನು ವಿಚಾರ? ನಾನು ಸೀನ್ ಓಪನ್ ಮಾಡ್ತೀನಿ, ಎಲ್ಲರಿಗೂ ಗೊತ್ತಾಗ್ಲಿ. ಈ ಮೊಬೈಲಲ್ಲಿ ಚಾಟಿಂಗ್ ಏನು, ಇಲ್ಲಿ ಕೂತ್ಕೊಂಡು ಎಲ್ಲ ಚಾಟಿಂಗ್ ಮಾಡ್ತಾನೆ ಇರ್ತಾರೆ ಯಾರ್ಯಾರು ಯಾರ್ಯಾರಿಗೂ. ಬಟ್ ಈ 10 ಗಂಟೆ ಮೇಲೆ ಒಂದು ಚಾಟಿಂಗ್ ಅನ್ನೋ ಶುರುವಾಗುತ್ತೆ. 10 ಗಂಟೆ ಮೇಲೆ ರಾತ್ರಿ ಹೊತ್ತು ಅದು ತುಂಬಾ ಅಪಾಯಕಾರಿಯಾದಂಥ ಚಾಟಿಂಗ್. ಎಕ್ಸ್ಪೆಷಲಿ ಆ ವಯಸ್ಸಿನ ಹೆಣ್ಣುಮಕ್ಕಳು ಅವ್ರು ಯಾರ ಜೊತೆಯಲ್ಲಿ ಚಾಟಿಂಗ್ ಮಾಡ್ತಾರೆ ಗೊತ್ತೇ ಆಗಲ್ಲ. ಇವರು ಫೋಟೋ ಇರುತ್ತೆ ಅಲ್ಲಿ, ಅವರ ಇವ್ರ ಫೋಟೋ ನೋಡ್ತಿದ್ದಾಗೆ ಅಲ್ಲಿಂದ ಯಾರೋ ಒಬ್ರು, ಬೃಂದ ಅವರೇ ಎಂಥ ಕಣ್ಣು ನಿಮ್ದು, ಹೆಣ್ಮಕ್ಳು ಕೇಳ್ಬೇಕಾ, ಹೊಗಳಿದ್ರೆ ಸಾಕು ಬಿದ್ದೋಗ್ಬಿಡ್ತಾರೆ, ಮುಗೀತು. ಅರೇ ನನ್ನ ನೀನು ಹೊಗಳ್ತಾ ಇದ್ದಾನಲ್ಲ, thank you ಅಂತ ಇವರು ಮೆಸೇಜ್ ಕಳಿಸ್ತಾರೆ. ನೆಕ್ಸ್ಟು ಬೃಂದ ಅವರೇ ಏನ್ರಿ ನಿಮ್ಮ ಮೂಗು ಜಯಪ್ರದ ಮೂಗಿಂತಲೂ ಚೆನ್ನಾಗಿದೆ ರೀ ನಿಮ್ದು, ಮುಗೀತು ಸೆಕೆಂಡ್ ಸ್ಟೆಪ್ ಇದು. ಮತ್ತೆ ಶುರು ಆಯ್ತು, ಅಮ್ಮ ನಿನ್ ಗಲ್ಲ ನೋಡ್ಬಿಟ್ರೆ ನಂಗೆ ನಿದ್ದೆನೇ ಬರಲ್ಲ. ಈ ಥರ ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ಹೊಗಳ್ತಾರೆ. ಹೆಣ್ಣು ಹೊಗಳಿಸ್ಕೊಂಡು ಆನಂದ ಪಡುವಂತ ಜೀವಿ ಅದು, ಅದರಲ್ಲಿ ತಪ್ಪಿಲ್ಲ. ಅದು ಎಲ್ಲ ಪುರಾಣಗಳಿಂದ ಇತಿಹಾಸಗಳಲ್ಲೂ ಕೂಡ ಅದಿದೆ. ಅದು ಈಗಲೂ ಕೂಡ ಇವರೆಲ್ಲಿ ಸೋಲ್ತಾರೆ ಅವರು. ಈ ಚಾಟಿಂಗ್ ಮಾಡ್ತಾ ಇರೋರು 4 ಜನ ಚಾಟಿಂಗ್ ನಿಲ್ಲಿಸ್ಬಿಡ್ತಾರೆ. ಇವರು ಕಾಯ್ತಾ ಇರ್ತಾರೆ, ಅಯ್ಯೋ ಚಾಟ್ ಮಾಡ್ಲೇ ಇಲ್ವಲ್ಲ, ಚಾಟ್ ಮಾಡ್ಲೇ ಇಲ್ವಲ್ಲ ಅಂತ. I miss you ಅಂತ ಒಂದು ಮೆಸೇಜ್ ಹೋಗುತ್ತೆ ಇವರಿಂದ. ಬೃಂದ ಅಂದ್ರೆ ಬೃಂದ ಅಲ್ಲ, ನಿಮ್ಮ ವಯಸ್ಸಿನ ಹೆಣ್ಮಕ್ಳು ಗಾಬರಿ ಹಾಕ್ಬೇಡ ಮೇಲೆ. I miss you, ಈ I miss you ಅನ್ನೋದನ್ನ ಕಾಯ್ತಾ ಇರ್ತಾನೆ ಅವನು. ಅಲ್ಲಿಂದ I love you ಅಂತ ಕಳಿಸ್ತಾನೆ. ಕನೆಕ್ಟ್ ಆಗ್ತಾರೆ ಇವರು. ಯಾವ ಮಟ್ಟಕ್ಕೆ ಅಂದ್ರೆ, ಆ ಒಂದು ಮೆಸೇಜಿಂದ 21 ವರ್ಷಗಳ ಕಾಲ ಇವ್ರಿಗೆ ಜನ್ಮ ಕೊಟ್ಟು, ಜೀವ ಕೊಟ್ಟು, ಬದುಕಿನ ಎಲ್ಲವನ್ನ ಕೊಟ್ಟ ತಂದೆ ತಾಯಿಗಳು, ಒಡ ಹುಟ್ಟಿದ ಅಣ್ಣ ತಮ್ಮ ಎಲ್ಲರನ್ನೂ ಮರೀತಾರೆ ಇವರು. ಎಲ್ಲವನ್ನ ಅವ್ರಿಗೆ ಅರ್ಪಣೆ ಮಾಡಿಕೊಂಡು ಅವ್ರ ಜೊತೆ ಚಾಟ್ ಮಾಡಿಕೊಂಡು ಸರ್ವಸ್ವ ಅವರೇ ಅನ್ಕೊಂಡ್ಬಿಡ್ತಾರೆ. ಒನ್ ಫೈನ್ ಡೇ ಇವ್ರನ್ನ ಕರ್ಸ್ಕೋತಾರೆ ಅವ್ರು.
ಇವರು ತಂದೆ ತಾಯಿಗಳು ಹೇಳಲ್ಲ, ಯಾರಿಗೂ ಹೇಳಲ್ಲ, ಹೊಟ್ಟೋಗ್ತಾರೆ, ಮನೆ ಬಿಟ್ಟು ಹೊಟ್ಟೋಗ್ತಾರೆ, ಮುಗೀತು. ಅದಾದ ನಂತರ ಎಲ್ಲಿ ಹೋಗ್ತಾರೆ, ಏನಾಗ್ತಾರೆ, ಇದ್ದಾರಾ ಇಲ್ವಾ, ಬದುಕಿದಾರ ಸತ್ತಿದಾರ, ಯಾವುದೇ ಮಾಹಿತಿ ಮನೆಯವರು ಗೊತ್ತೇ ಆಗೋದಿಲ್ಲ. ಮನೆಯವರು ಗೌರವವಾದ ಕುಟುಂಬದಿಂದ ಅವರು ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡಲ್ಲ, ಮಾಧ್ಯಮಗಳಿಗೂ ಹೇಳೋದಿಲ್ಲ. ಈ ರೀತಿ ನರಳ್ತಾ ಇರ್ತಕ್ಕಂಥ ಕುಟುಂಬಗಳು ಇವತ್ತಿಗೂ ಕೂಡ, ಇವತ್ತಿಗೂ ಕರ್ನಾಟಕದಲ್ಲಿ ಮಾತ್ರ 1,000 ಕುಟುಂಬಗಳು, 1,000 ಕುಟುಂಬಗಳು ಬರೀ ಕರ್ನಾಟಕದಲ್ಲಿ ದಿನಕ್ಕೆ. ಇಂಥ ಒಂದು ಗಂಭೀರವಾದ ವಿಚಾರವನ್ನು ಇಟ್ಕೊಂಡು ನಾನು ಮಾರುತ ಸಿನಿಮಾ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ಸಿನಿಮಾ ಮುಖಾಂತರ ನಾವು ಹೇಳಕ್ ಹೊರಟಿರೋ ವಿಷಯ ಏನು, ಆ ಹೆಣ್ಣು ಮಗು ಯಾಕೆ ಅಂತ ತಪ್ಪು ಮಾಡ್ತು, ಅದು ನಿಜವಾಗ್ಲೂ ತಪ್ಪು, ಯಾಕೆ ಅಂತ ತಪ್ಪು ಮಾಡ್ತು, ಆ ತಪ್ಪಿಗೆ ಕಾರಣ ಯಾರು? ಸಂದರ್ಭನ, ಸನ್ನಿವೇಶನ, ಜನ್ಮ ಕೊಟ್ಟವರ, ಗೆಳೆಯರ, ಯಾರು? ಮನೆಯ ವಾತಾವರಣ. ನಾವು ಮನೆಯಲ್ಲಿ ಏನ್ ಮಾಡ್ತೀವಿ, ಮಕ್ಳಿಗೊಂದು ಮೊಬೈಲ್ ಕೊಡಿಸ್ಬಿಡ್ತೀವಿ, ನನಗೊಂದು ಮೊಬೈಲು, ನಮ್ಮ ಆಕೆಗೆ ಒಂದು ಮೊಬೈಲು, ನನ್ನ ತಮ್ಮನಿಗೆ ಒಂದು ಮೊಬೈಲ್, ಎಲ್ಲ ವ್ಯವಹಾರಗಳು ಮೊಬೈಲಲ್ಲಿ ನಡೆಯುತ್ತೆ, ಮಾತಿನಲ್ಲಿ ಇರೋದೇ ಇಲ್ಲ, ಮಾತಿನಲ್ಲಿ ಇರೋದೇ ಇಲ್ಲ. ಏನ್ ಮಗಳೇ ಚೆನ್ನಾಗಿದೆ ಅಂತ ಬೆಳಗ್ಗೆ ಎದ್ದು ಅಪ್ಪ ಮಗಳನ್ನ ಕೇಳಲ್ಲ, ಅಪ್ಪ ಹೇಗಿದ್ದಾನೆ ಅಂತ ಮಗಳಿಗೆ ಗೊತ್ತೇ ಇರಲ್ಲ, ಮನೆಯೊಳಗೆ ಇರ್ತಾರೆ. ಅಪ್ಪ ಬೇರೆ ಕಡೆ ಬಿಸ್ನೆಸ್ ಬ್ಯುಸಿ, ತಾಯಿ ಇನ್ನೊಂದ್ರ ಕಡೆ ಬ್ಯುಸಿ, ಅವಳು ಒಂಟಿ ಆಗ್ತಾಳಲ್ಲ. ಈ ಒಂಟಿತನದ ದುರ್ಬಳಕೆ ಆಗೋದೇ ಇವೆಲ್ಲ ಚಟುವಟಿಕೆಗಳಿಗೆ ಮೂಲ ಕಾರಣ. ಅವಳನ್ನ ಒಂಟಿಯಾಗಿ ಬಿಡಬೇಡಿ ಪೇರೆಂಟ್ಸ್ಗಳು. ಸ್ವಲ್ಪ ಹೊತ್ತು, ದಿನಕ್ಕೊಂದು 10 ನಿಮಿಷ ಜೊತೆ ಕೂತ್ಕೊಂಡು ಊಟ ಮಾಡಿ, ಜೊತೆಲಿ ಕೂತ್ಕೊಂಡು ಊಟ ಮಾಡಿ, ವಾರಕ್ಕೊಂದ್ಸಲ ನಿಮ್ಮ ಸಮಯವನ್ನು ಅವ್ರ ಜೊತೆಯಲ್ಲಿ ಸ್ಪೆಂಡ್ ಮಾಡಿ, ಮಕ್ಕಳಿಗೋಸ್ಕರ ಒಂದಿನ ಸ್ಪೆಂಡ್ ಮಾಡಿ. ಮಕ್ಕಳು ಏನೇನು ಮಾಡ್ತಿದ್ದಾರೆ, ಆಗ್ಲೇ ವಿಜಯ್ ಸರ್ ಹೇಳ್ದಾಗೆ ಆ ಮೊಬೈಲ್ ಕಡೆ ಸ್ವಲ್ಪ ಗಮನ ಕೊಡಿ. ಏನ್ ಮಾಡ್ತಿದ್ದ ಮಗಳು, ಏನಮ್ಮ ಏನ್ ಓದ್ತಾ ಇದೀ, ನೀನು ಓದ್ತಾ ಇದೆಯಲ್ಲ, ನಿನ್ಗೆ ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ, ಯಾರಾದ್ರೂ ನಿಂಗೆ ಬಾಯ್ ಫ್ರೆಂಡ್ಸ್ ಇದ್ದಾರಾ ಕೇಳಿ. ಅಪರಾಧ ಏನೂ ಅಲ್ಲ ಅದು, ಕೇಳಿ. ಮುಕ್ತವಾಗಿ ಮಾತಾಡೋದಕ್ಕೆ ಮಕ್ಕಳಿಗೆ ತಂದೆ ತಾಯಿಗಳು ಅವಕಾಶ ಕೊಟ್ಟಾಗ ಮಕ್ಕಳು ಹೇಳ್ತಾರೆ, ಅಪ್ಪ ಒಂದು ಹುಡುಗ ನಂಗೆ ಲೈನ್ ಹೊಡಿತಾ ಇದ್ದಾನಪ್ಪ ಅಂತ. ಅದೇನು ತಪ್ಪಿಲ್ಲ. ಹೌದಾ ಮಗಳೇ, ಫೋಟೋ ತೋರಿಸು, ನೋಡ್ತಾನೆ. ಯಾಕಪ್ಪ ಪ್ರೀತಿನ ವಿರೋಧ ಮಾಡ್ತಾನೆ ಅಂದ್ರೆ, ತನ್ನ ಮಗಳ ಭವಿಷ್ಯ ಎಲ್ಲಿ ದಾರಿ ತಪ್ಪುತ್ತೋ ಅನ್ನೋ ಭಯ, ಆತಂಕ ಇರುತ್ತೆ. ಯಾಕೆಂದ್ರೆ ಅವನನ್ನು ಆ ರೀತಿ ಲಾಲನೆ ಪಾಲನೆ ಮಾಡಿ ಬೆಳೆಸಿರ್ತಾನೆ. ಮಕ್ಕಳ ಆಯ್ಕೆ ಏನಾದ್ರು ತಪ್ಪಾಗಿತ್ತು ಅಂದ್ರೆ ಅದನ್ನು ತಿದ್ದುತ್ತಾನೆ, ಅದು ವಿರೋಧ ಅಲ್ಲ. ನಿಮ್ಮ ಬದುಕಿನ ಒಳ್ಳೆ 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 ಬದುಕನ್ನು ರೂಪಿಸ್ಕೊಡ್ಬೇಕು ಅನ್ನೋ ಜವಾಬ್ದಾರಿ ಅವನಿಗಿರುತ್ತೆ. ಪ್ರತಿಯೊಂದು ನಿಮ್ಮ ಬದುಕಲ್ಲಿ ಅವ್ರು ಕೊಡ್ತಾರಲ್ವಾ, ತಂದೆ ತಾಯಿ ಪ್ರತಿಯೊಂದನ್ನು ಕೊಡ್ತಾರೆ. ಇದೊಂದು ವಿಚಾರದಲ್ಲಿ ಮಾತ್ರ ಅವ್ರನ್ನ ದೂರ ಇಟ್ಟು ನೀವು ಆಯ್ಕೆ ಮಾಡ್ಕೋತೀರಲ್ಲ, ಅಲ್ಲೇ ನೀವು ಎಡವುತ್ತೀರ. ಅಲ್ಲಿಂದ ಮುಂದೆ ಜರ್ನಿ ನಿಮ್ದು. ನಿಮ್ ಬದುಕಿನಲ್ಲಿ ಅವ್ರು ಎಷ್ಟು ದಿನ ಇರ್ತಾರೆ, ಯಾವತ್ತೋ ಒಂದಿನ ಕಳೆದು ಹೋಗ್ತಾರೆ. ಮುಂದೆ ಬದುಕಬೇಕಾಗಿರೋದು ನೀವು. ಅಂತ ಒಂದು ಬದುಕನ್ನ ನೀವು ಆಯ್ಕೆ ಮಾಡ್ಕೊಳ್ಳೋದು ತಪ್ಪು ಅಂತಲ್ಲ. ಆಯ್ಕೆಯ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಚರ್ಚೆ ಮಾಡಿ ನಿರ್ಧಾರ ಮಾಡಿ.
ಇದು ಬಹಳ ಮುಖ್ಯ. ತಂದೆ ತಾಯಿಗಳಿಗೂ ಅದನ್ನೇ ಹೇಳ್ತೀವಿ, ಮಕ್ಕಳಿಗೂ ಅದನ್ನೇ ಹೇಳ್ತೀವಿ. ಈ ಥರದ್ದೊಂದು ತುಂಬ ಸೂಕ್ಷ್ಮ ಮತ್ತು ಗಂಭೀರವಾದ ವಿಚಾರ ಮಾರುತ ಚಿತ್ರ.